ನನಗೂ ನಮ್ಮ ತಂಗಿಗೂ ಚಾಲೆಂಜ್, ಯಾರು ವಿನ್ ಆಗ್ತಾರೆ ನೋಡಬೇಕು. ಮೆಕ್ಕೆಜೋಳ ಬಿಡಿಸುವ ಟಾಸ್ಕ್. ನಮಸ್ಕಾರ ಸ್ನೇಹಿತರೆ, welcome to Shilpa A Kannada ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗ್ ಬಂದು ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿದೆ ಅಂತಲೇ ಹೇಳ್ಬೋದು. ಪೂರ್ತಿಯಾಗಿ ವಿಡಿಯೋ ನೋಡಿ, ಆವಾಗ ನಿಮಗೆ ಒಂದು ಖುಷಿ ಕೊಡುತ್ತೆ ಅಂತ ಹೇಳ್ತೀನಿ ಸ್ನೇಹಿತರೆ. ಇವತ್ತು ನಾನು ಎಲೆಕೋಸಿನ ಪಲ್ಯ ಮತ್ತು ಬೆಂಡೆಕಾಯಿ ಚಟ್ನಿ ಮತ್ತು ಮೊಸರುಗಾಯಿನ ಮಾಡ್ತಾಯಿರೋದು. ಮೂರು ಐಟಮ್ಸನ್ನ ನಿಮ್ ಮಾಡಬೇಕು ಇವತ್ತು, ಅದಕ್ಕೋಸ್ಕರ ಮೂರು ಐಟಮ್ನ ಮಾಡ್ತಾಯಿದ್ದೀನಿ. ಎಲೆಕೋಸನ್ನ ನಾನು ಹೆಚ್ಚಿಬಿಟ್ಟು ಫ್ರೈ ಮಾಡ್ಕೊತೀನಿ ಸ್ನೇಹಿತರೆ. ಫಸ್ಟು ಸ್ಟಾರ್ಟಿಂಗ್ ಹಸಿದೇ ಮಾಡಿದರೆ ಪಲ್ಯ ಅಷ್ಟೊಂದು ಟೇಸ್ಟಿ ಆಗೋಂಗಿಲ್ಲ. ಹಸಿ ವಾಸನೆ ಹೋಗೋ ತನಕ ಹುರಿಬೇಕು. ಹುರಿದಾದ್ಮೇಲೆ ಪಲ್ಯ ಮಾಡಿದರೆ ತುಂಬ ಟೇಸ್ಟಾಗಿ ಬರುತ್ತೆ. ಇದಕ್ಕಿನ್ನೂ ಹೆಸರು ಬೇಳೆ ಹಾಕಿದರೆ ತುಂಬ ಚೆನ್ನಾಗಿ ಬರುತ್ತೆ. ನಾನು ಹಂಗೆ ಸ್ಕಿಪ್ ಮಾಡಿದ್ದೀನಿ. ಹೆಸರು ಬೇಳೆ ಆಗಿರ್ಬೋದು, ಕಡಲೆಬೇಳೆ ಆಗಿರ್ಬೋದು ಹಾಕಿದ್ರೆ ಅಂದರೆ ನೆನೆಸ್ಬಿಟ್ಟು ಹಾಕಬೇಕು. ಅಡ್ವಾನ್ಸಾಗಿ ನೆನೆಸಿಟ್ಕೊಂಡಿರಬೇಕು ಪಲ್ಯ ಮಾಡ್ತೀವಿ ಅಂದಾಗ. ನಾನು ಇವತ್ತು ಯಾವುದನ್ನು ಹಾಕ್ತಾಯಿಲ್ಲ, ಡೈರೆಕ್ಟಾಗಿ ಒಗ್ಗರಣೆ ಹಾಕ್ತಾಯಿದ್ದೀನಿ. ಎಲೆಕೋಸಿನ ಪಲ್ಯ ಅಂತಲೇ ಹೇಳ್ಬೋದು. ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಅಷ್ಟೊಂದು ಟೇಸ್ಟ್ ಆಗೋಂಗಿಲ್ಲ. ನಾನು ಅಚ್ಚ ಖಾರ ಪುಡಿನ ಹಾಕಿಬಿಟ್ಟು ಪಲ್ಯನ ಮಾಡ್ತಿರೋದು. ತುಂಬ ರುಚಿಯಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಈ ಥರ ನೀವು ಯಾರು ಟ್ರೈ ಮಾಡಿಲ್ಲ ಅಂದರೆ ಒಂದು ಸರಿ ಟ್ರೈ ಮಾಡಿ ನೋಡಿ, ತುಂಬ ರುಚಿಯಾಗಿ ತುಂಬ ರುಚಿಯಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ನೋಡ್ತಾ ಇರ್ಬೋದು ಎಷ್ಟು ಸಖತ್ತಾಗಿ ಬಂದಿದೆ. ಈ ಪಲ್ಯ ಮುಗಿತಾ ಬಂತು. ನೆಕ್ಸ್ಟ್ ನೋಡೋದಾದರೆ ಬೆಂಡೆಕಾಯಿನ ಹೆಚ್ಚಿಬಿಟ್ಟು ಬೆಂಡೆಕಾಯಿ ಹುರಿದ್ಬಿಟ್ಟು ಅದನ್ನು ಚಟ್ನಿ ಮಾಡಬೇಕು. ಬೆಂಡೆಕಾಯಿ ಚಟ್ನಿ ಸಖತ್ತಾಗಿರುತ್ತೆ ರೊಟ್ಟಿ ಜೊತೆಗೆ ತಿಂದರೆ. ನೋಡ್ತಾ ಇರ್ಬೋದು, ಇವಾಗ ಬೆಂಡೆಕಾಯಿ ಫ್ರೈನ ಮಾಡ್ತಾಯಿದ್ದೀನಿ, ಫ್ರೈ ಮಾಡ್ತಾಯಿದ್ದೀನಿ. ಈ ಬೆಂಡೆಕಾಯಿನ ಹುರ್ಕೊಂಡು ಆದಮೇಲೆ ಮತ್ತೆ ಇವಾಗ ಹಸಿಮೆಣ್ಸಿನ್ಕಾಯಿ ಚಟ್ನಿಗೆ ಹುರ್ಕೊತಾ ಇದ್ದೀನಿ. ಸೈಡಲ್ಲಿ ರೊಟ್ಟಿ ಕೂಡ ಬೇಯಿಸ್ತಾ ಇರೋದು ನೋಡ್ತಾ ಇರ್ಬೋದು. ಬೆಳಗ್ಗೆ ಎದ್ದು ಎಷ್ಟು ಗಡಿಬಿಡಿ ಅಂದರೆ ಅಷ್ಟು ಗಡಿಬಿಡಿ ಗಡಿಬಿಡಿ ಇರುತ್ತೆ. ತುಂಬ ಫಾಸ್ಟಾಗಿ ಮಾಡಬೇಕು. ಎಷ್ಟು ಫಾಸ್ಟಾಗಿ ಮಾಡಿದ್ರೂ ಅಷ್ಟೇ ಟೈಮ್ ಸಾಲೋದಿಲ್ಲ. ಎಷ್ಟು ಫಾಸ್ಟಾಗಿ ಮಾಡ್ತೀವೋ ಅಷ್ಟು ಅವ್ರಿಗೆ ಹೋಗ್ಲಿ ಹೋಗೋರಿಗೆ ತುಂಬ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇಲ್ಲಿ ಸೈಡಲ್ಲಿ ಚಟ್ನಿ ಮಾಡಲಿಕ್ಕೆ ಅಂತ ಮೆಣ್ಸಿನ್ಕಾಯಿ ಹುರಿದಾದ್ಮೇಲೆ ಇವಾಗ ರೊಟ್ಟಿ ನೋಡ್ತಾ ಇರ್ಬೋದು. ಈ ಥರ ಉಬ್ಕೊಂಡು ಬಂದಿದೆ, ಎಷ್ಟು ಚೆನ್ನಾಗಿ ಬಂದಿದೆ ಅಂತಲೇ ಹೇಳ್ಬೋದು. ಈ ಥರ ನೋಡಿ ಬೆಂಡೆಕಾಯಿ ಚಟ್ನಿ ಅಂತಂದ್ಬಿಟ್ಟು ಸಖತ್ತಾಗಿ ಬರುತ್ತೆ. ಏನೂ ಇಲ್ಲ ಸ್ನೇಹಿತರೆ, ಬೆಳ್ಳುಳ್ಳಿ ಉಪ್ಪು ಹಾಕಿಬಿಟ್ಟು ಹಸಿಮೆಣ್ಸಿನ್ಕಾಯಿ ಹುರಿದಿದ್ನಲ್ವ ಅದನ್ನು ಮತ್ತು ಬೆಂಡೆಕಾಯಿನ ಹುರಿದಿದ್ವಲ್ವ ಅದನ್ನು ಅಷ್ಟೇ ಹಾಕಿಬಿಟ್ಟು ಮೆಣ್ಸಿನ್ಕಾಯಿ ಬೆಂಡೆಕಾಯಿ ಚಟ್ನಿ ಮಾಡೋದ್ರಿಂದ ತುಂಬ ಸಖತ್ತಾಗಿ ಬರುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ಕ್ಯಾರೆಟು ಮತ್ತು ಸೌತೆ ಸೌತೆಕಾಯಿನ ತುರಿದ್ಬಿಟ್ಟು ಈ ಥರ ತುರಿದಾದ್ಮೇಲೆ ಮೊಸರುಗಾಯಿನ ಮಾಡಲಿಕ್ಕೆ ಅಂತ ರೆಡಿ ಮಾಡಲಿಕ್ಕೆ ಅಂತ ಮೊಸರು ತುಂಬ ಸ್ವಲ್ಪ ಜಾಸ್ತಿ ಇತ್ತು, ಅದಕ್ಕೋಸ್ಕರ ಮೊಸರುಗಾಯಿನ ಮಾಡ್ತಾಯಿದ್ದೀನಿ. ಅಂದರೆ ಈ ಪಲ್ಯ ಐಟಮ್ಸ್ಗಳು ಸ್ವಲ್ಪ ಶಾರ್ಟೇಜ್ ಆಗುತ್ತೆ, ಅದಕ್ಕೋಸ್ಕರ ಇದು ಜೊತೆಗೆ ಇದು ಕೂಡ ಇದ್ದರೆ ತುಂಬ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಇವಾಗ ಆ ರೊಟ್ಟಿಗೆ ಮೊಸರುಗಾಯಿ ಮಾಡ್ತಾಯಿದ್ದೀನಿ. ಈ ಥರ ಗಟ್ಟಿ ಮೊಸರು ಹಾಕ್ಕೊಂಡ್ರೂ ಪರವಾಗಿಲ್ಲ, ಸ್ವಲ್ಪ ನೀರು ಹಾಕ್ಕೊಂಡ್ರೆ ಇನ್ನೂ ಉತ್ತಮ.
ತುಂಬ ಗಟ್ಟಿಯಾದರೆ ಅಷ್ಟೊಂದು ಟೇಸ್ಟ್ ಬರೋಂಗಿಲ್ಲ. ಜಸ್ಟ್ ಕೊತ್ತಂಬರಿ ಮತ್ತು ಕರಿಬೇವನ್ನು ಹಾಕಿಬಿಟ್ಟು ಸ್ವಲ್ಪ ಉಪ್ಪು, ಅಂದರೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕಿ ಈ ಥರ ಮಿಕ್ಸ್ ಮಾಡಿಕೊಂಡ್ರೆ ತುಂಬ ರುಚಿಯಾಗಿ ರುಚಿಯಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ನೋಡ್ತಾ ಇರ್ಬೋದು ಎಷ್ಟು ಸಖತ್ತಾಗಿ ಬರುತ್ತೆ ಅಂತ. ನಮಗೆ ಇನ್ನೂ ಗಟ್ಟಿ ಆಯಿತು ಅಂದರೆ ಸ್ವಲ್ಪ ನೀರು ಮಿಕ್ಸ್ ಮಾಡಿಕೊಂಡು ಈ ಥರ ಗಟ್ಟಿ ಬೇಡ ಅಂದಾಗ ಈ ಥರ ನೀರು ಮಿಕ್ಸ್ ಮಾಡಿಕೊಂಡ್ರೆ ತುಂಬ ರುಚಿಯಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ನೋಡ್ತಾ ಇರ್ಬೋದು ಇಷ್ಟೊಂದು ರೊಟ್ಟಿ ಕೂಡ ಆಲ್ರೆಡಿ ಉದ್ದಿ ಉದ್ದಿ ಹಾಕಿದ್ದಾರೆ ನಮ್ಮ ತಂಗಿ ಲಟ್ಟಿಸಿ. ನೋಡ್ತಾ ಇರ್ಬೋದು. ಇವಷ್ಟು ಇವಾಗ ರೊಟ್ಟಿನ ಬೇಯಿಸಬೇಕು. ಅದಷ್ಟು ಬೇಯಿಸಿದ ಆದಮೇಲೆ ಮತ್ತೆ ಇನ್ನೂ ಒಂದು ಸರಿ ಹಿಟ್ಟನ್ನು ನಾದ್ಕೊಂಡಾದಮೇಲೆ ಅದು ಕೂಡ ಬೇಯಿಸಬೇಕು ಸ್ನೇಹಿತರೆ. ನೋಡಿದ್ರಿ ಅಲ್ವಾ ಬೆಳಗ್ಗೆನ ಎಷ್ಟೊಂದು ಕೆಲಸ ಇರುತ್ತೆ ಅಂತಂದ್ಬಿಟ್ಟು ಈ ಥರ ಜೋಳದ ರೊಟ್ಟಿ ಮಾಡೋದು ಉತ್ತರ ಕರ್ನಾಟಕದ ಸ್ಪೆಷಲ್ ಜೋಳದ ರೊಟ್ಟಿ ಅಂತಲೇ ಹೇಳ್ಬೋದು. ಎಲ್ಲ ಉದ್ದಿ ನಾದಿ ಆದಮೇಲೆ ನೋಡ್ತಾ ಇರ್ಬೋದು ಇನ್ನೂ ಇಷ್ಟು ಹಿಟ್ಟನ್ನು ಲಟ್ಟಿಸ್ಬೇಕಾಗುತ್ತೆ ರೊಟ್ಟಿನ. ಜಾಸ್ತಿ ಜನ ಇರೋದ್ರಿಂದ ಜಾಸ್ತಿ ರೊಟ್ಟಿ ಬೇಕು ನಮಗೆ. ನೋಡ್ತಾ ಇರ್ಬೋದು. ನಾನಿವಾಗ ನೆಕ್ಸ್ಟು ಸಾಂಬಾರಿಗೆ ಮಾಡ್ತಾಯಿದ್ದೀನಿ. ಅಂದರೆ ಬೆಳಗ್ಗೆ ಊಟ ಎಲ್ಲ ಮುಗಿಸ್ಕೊಂಡು ಮಧ್ಯಾಹ್ನಕ್ಕೆ ಸಾಂಬಾರಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಎಲ್ಲ ಊಟ ಎಲ್ಲ ಮುಗಿಸ್ಕೊಂಡು ಆದಷ್ಟು ಇದೊಂದು ಕಿವಿ ಮಾತಂತ ಹೇಳ್ತೀನಿ. ಜಾಸ್ತಿ ಜನ ಆ ಬೇಳೆನ ಡೈರೆಕ್ಟಾಗಿ ಸಾಂಬಾರಿಗೆ ಹಾಕೋತೀರಾ, ಬಟ್ ಆ ಥರ ಡೈರೆಕ್ಟಾಗಿ ಬೇಳೆನ ಹಾಕ್ಕೋಬೇಡಿ. ತೊಳೆದ್ಬಿಟ್ಟು ಒಂದ್ಸರಿ ಚೆನ್ನಾಗಿ ತೊಳೆದ್ಬಿಟ್ಟು ಬೇಳೆನ ಸಾಂಬಾರಿಗೆ ಹಾಕಿ ಅಂತಲೇ ಹೇಳ್ಬೋದು. ಯಾಕೆ ಹಾಳಾಗಬಾರ್ದು ಅಂತಂದ್ಬಿಟ್ಟು ಒಂದಿಷ್ಟು ಕೆಮಿಕಲ್ಸನ್ನು ಮಿಕ್ಸ್ ಮಾಡಿ ಇಟ್ಟಿರ್ತಾರೆ ಸ್ಟೋರ್ಗಳಲ್ಲಿ. ಅದಕ್ಕೋಸ್ಕರ ಈ ಬೇಳೆನ ತೊಳೆದ್ಬಿಟ್ಟು ಪ್ರತಿ ಸಲನೂ ಬೇಳೆನ ತೊಳೆದ್ಬಿಟ್ಟು ನೀವು ಸಾಂಬಾರು ಮಾಡೋದಾಗಲಿ ಒಬ್ಬಟ್ಟು ಮಾಡೋದಾಗಲಿ ನೀವೇನೇ ಒಂದು ಯೂಸ್ ಮಾಡ್ತೀವ ಆ ಕಿಚನಲ್ಲಿ ಅಂದಾಗ ನೀವು ಬೇಳೆನ ತೊಳ್ಕೊಂಡ್ಬಿಟ್ಟು ಆದಷ್ಟು ಅಡುಗೆನ ಮಾಡಿ ಅಂತ ಹೇಳ್ತೀನಿ ಸ್ನೇಹಿತರೆ. ಸ್ವಲ್ಪ ವಿಡಿಯೋದಲ್ಲಿ ನಾನು ನೋಡ್ತಾ ಇರ್ತೀನಿ ಡೈರೆಕ್ಟಾಗಿ ಹಾಗೆ ಹಾಕ್ಕೊತಾರೆ, ಬಟ್ ಆ ಥರ ಹಾಕೋದ್ರಿಂದ ನಮ್ಮ ಹೆಲ್ತ್ಗೆ ಅಷ್ಟೊಂದು ಸರಿ ಅನಿಸೋದಿಲ್ಲ, ಕೆಮಿಕಲ್ಸ್ ಎಲ್ಲ ಇರೋದ್ರಿಂದ. ಅದು ತುರಿದಿದ್ದೇನಿತ್ತಲ್ವ ಕ್ಯಾರೆಟು ಸೌತೆಕಾಯಿ ಎಲ್ಲ ಅದನ್ನು ಕೂಡ ಸಾಂಬಾರಿಗೆ ಹಾಕಿ ಸಾಂಬಾರು ಕೂಡ ಮಾಡಿ ಆಯಿತು ಸ್ನೇಹಿತರೆ. ಇದು ಬಂದು ಸಾಯಂಕಾಲ ಟೈಮು ನೋಡ್ತಾ ಇರ್ಬೋದು. ಮಧ್ಯಾಹ್ನ ಎಲ್ಲ ಕೆಲಸ ಆದಮೇಲೆ ಊಟ ಎಲ್ಲ ಮುಗಿಸಿ ಮತ್ತೆ ಸಾಯಂಕಾಲ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಮ್ಮ ಹೊಲದಿಂದ ಇದು ಮೆಕ್ಕೆಜೋಳ ನೋಡ್ತಾ ಇರ್ಬೋದು. ಇವಾಗ ಕುದಿಸ್ಬೇಕು ಅಂದರೆ ಬೇಯಿಸ್ಬೇಕು ಅಂತಂದ್ಬಿಟ್ಟು ತಂದಿದ್ದಾರೆ ಹಸ್ಬೆಂಡು. ಮಕ್ಕಳಿಗೆ ಇಷ್ಟ ಅಲ್ವಾ ಇದು, ಮಕ್ಕಳಿಗೆ ಅಂತಲ್ಲ ನಮಗೂ ಕೂಡ ಸಿಕ್ಕಾಪಟ್ಟೆ ಇಷ್ಟ. ಈ ಸೀಸನಲ್ಲೇ ಇದು ಸಿಗೋದು. ಮತ್ತು ಸಿಗಬೇಕು ಅಂದರೆ ನೆಕ್ಸ್ಟು ಬೇಸಿಗೆ ಟೈಮಲ್ಲಿ ಜಾಸ್ತಿ ಇವಾಗ ಸೀಸನ್ ಇದ್ದಾಗೆ ತಿನ್ಕೊಂಡು ಬಿಡ್ತೀವಿ ಅಷ್ಟೇ. ನೋಡ್ತಾ ಇರ್ಬೋದು ಇವಾಗ ಇದು ಜಾಸ್ತಿ ಆಗುತ್ತೆ. ಜಾಸ್ತಿ ಅಂದರೆ ಒಂದೆರಡು ಟೈಮಿಗೆ ಆಗುತ್ತೆ. ಬಟ್ ನಾನಿಲ್ಲಿ ಒಂದು ಸ್ವಲ್ಪ ಜಾಸ್ತಿನ ಕುದಿಸ್ತೀನಿ. ಕುದಿಸ್ಬಿಟ್ಟು ತಿನ್ನೋದಕ್ಕೆ ಈಸಿ ಆಗುತ್ತೆ. ಮತ್ತು ಇನ್ನೊಂದು ಸ್ವಲ್ಪ ಮಿಕ್ಕುತ್ತಲ್ವ ಅದನ್ನು ಉಪ್ಪು ಮತ್ತು ಅಚ್ಚ ಖಾರ ಪುಡಿ ಹಾಕಿಬಿಟ್ಟು ಫ್ರೈ ಮಾಡ್ತೀನಿ. ಅದು ಸಖತ್ತಾಗಿರುತ್ತೆ ಅಂತಲೇ ಹೇಳ್ಬೋದು. ಅದು ಕೂಡ ತೋರಿಸ್ತೀನಿ. ತುಂಬ ಸುಲಭವಾಗಿ ಮಾಡಬಹುದು ಅದು ಕೂಡ. ನೋಡ್ತಾ ಇರ್ಬೋದು. ಉಪ್ಪು ಹಾಕಿಬಿಟ್ಟು, ಹಳ್ಳುಪ್ಪು ಇರುತ್ತೆ ಅಲ್ವಾ, ಆ ಹಳ್ಳುಪ್ಪು ಹಾಕಿಬಿಟ್ಟು ಒಂದು ಎರಡು ಮೂರು ಸೀಟಿ ಹೊಡೆಸಿದ್ರೆ ಚೆನ್ನಾಗಿ ಬೆಂದುಬಿಡುತ್ತೆ ಅದು. ನೋಡ್ತಾ ಇರ್ಬೋದು. ಸೈಡಲ್ಲಿ ಉಳಿದಿತ್ತಲ್ವ ಅದೇ ಮೆಕ್ಕೆಜೋಳನ ನಾನಿವಾಗ ಸುಲಿದ್ಬಿಟ್ಟು ಫ್ರೈ ಮಾಡ್ತೀನಿ.
ಆ ಬೇಯಿ ಬೇಯಿಸಿದ ಒಂದು ಏನು ಮೆಕ್ಕೆಜೋಳ ಇರುತ್ತಲ್ಲ, ಅದಕ್ಕಿಂತ ಈ ಥರ ಫ್ರೈ ಮಾಡಿದರೆ ಇನ್ನೂ ಸಖತ್ತಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಇಲ್ಲಿ ಒಂದು ಟಾಸ್ಕ್ ನಡೀತಾ ಇದೆ ಸ್ನೇಹಿತರೆ. ಅಂದರೆ ಇವಾಗ ನಮ್ಮ ಸಿಸ್ಟರ್ ಸಿಸ್ಟರ್ ಬರ್ತಾರೆ, ಅವ್ರಿಗೂ ನನಗೂ ಒಂದು ಟಾಸ್ಕ್ ನಡೆಯುತ್ತೆ. ಆ ಟಾಸ್ಕ್ ಏನಂತ ಖಂಡಿತವಾಗ್ಲೂ ನೋಡಿ. ಏನಪ್ಪ ಅನ್ನೋದಾದರೆ, ಜಾಸ್ತಿ ಯಾರು ಈ ತೆನೆನ ಸುಲಿತಾರೋ ಅವ್ರು ವಿನ್ನು ಅಂತ ಹೇಳಿದ್ಲು. ಓಕೆ ಅಂದ್ಬಿಟ್ಟು ಟಾಸ್ಕ್ನ ಸ್ಟಾರ್ಟ್ ಮಾಡಿದ್ದೀವಿ. ನೋಡ್ತಾ ಇರ್ಬೋದು ಯಾರು ಗೆಲ್ತಾರೆ ಅಂತ ಕಾದು ನೋಡಿ ಸ್ನೇಹಿತರೆ. ಪೂರ್ತಿಯಾಗಿ ವಿಡಿಯೋ ನೋಡಿದರೆ ಖಂಡಿತವಾಗ್ಲೂ ನಿಮಗೆ ಯಾರು ವಿನ್ ಆಗ್ತಾರೆ ಅಂತ ಖಂಡಿತವಾಗ್ಲೂ ಅರ್ಥ ಆಗುತ್ತೆ. ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಯಾರು ವಿನ್ ಆದರು ಅಂತ. ನೋಡ್ತಾ ಇರ್ಬೋದು ಇಲ್ಲಿ ಮುಗಿತಾ ಬಂತು ಎಲ್ಲದು ಕಾಳನ್ನು ಮಾಡಿದ್ದಾಯಿತು. ನೋಡ್ತಾ ಇರ್ಬೋದು ನಾನು ಆರು ತೆನೆನ ಸುಲಿದಿದ್ದೀನಿ. ನಮ್ಮ ಸಿಸ್ಟರ್ ಬಂದು ಬರೀ ಎರಡು ತೆನೆನ ಸುಲಿದಿದ್ದಾರೆ. ಅವ್ರಿಗೆ ಅಷ್ಟೊಂದು ಫಾಸ್ಟಾಗಿ ಸುಲಿದಕ್ಕೆ ಸುಲಿಯೋದಕ್ಕೆ ಬರಲಿಲ್ಲ. ನೋಡ್ತಾ ಇರ್ಬೋದು ಈ ಥರ ಒಂದು ಎಲ್ಲ ಪಪ್ಪನ್ನು ಕಡೆಗೆ ಮಾಡಿಕೊಂಡು ಅದು ಫ್ರೈ ಮಾಡಬೇಕು. ಇಲ್ಲಿ ನೋಡ್ತಾ ಇರ್ಬೋದು ನಾನು ಕುದಿಸಿದ್ನಲ್ವ, ಕುಕ್ಕರಿಗೆ ಹಾಕಿ ಸೀಟಿ ಹೊಡೆಸಿ ತುಂಬ ಚೆನ್ನಾಗಿ ಬಂದಿದೆ. ಇವಾಗ ಎಲ್ಲರಿಗೂ ಸಾಯಂಕಾಲ ಟೈಮ್ ಆಗ್ತಾ ಬಂತಲ್ವ, ಟೀ ಮಾಡೋಣ ಅಂತಂದ್ಬಿಟ್ಟು ಟೀಗೆ ಇಟ್ಬಿಟ್ಟು ಜೊತೆಗೆ ಫ್ರೈ ಮಾಡ್ತಾಯಿದ್ದೀನಿ. ಇದು ಸ್ವೀಟ್ ಕಾರ್ನ್ ಇರುತ್ತೆ ಅಲ್ವಾ, ಅದನ್ನು ಇವಾಗ ಫ್ರೈ ಮಾಡ್ತೀನಿ.
ತುಂಬ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ, ತುಂಬ ರುಚಿಯಾಗಿರುತ್ತೆ. ಅಂದರೆ ಬಿಸಿ ಇದ್ದಾಗ ತಿಂದರೆ ಇನ್ನೂ ಸೂಪರಾಗಿರುತ್ತೆ. ಅಂದರೆ ಒಂದು ಸ್ವಲ್ಪ ತಣ್ಣಗಾಯಿತು ಅಂದರೆ ಗಟ್ಟಿ ಬಂದುಬಿಡುತ್ತೆ, ಅಷ್ಟೊಂದು ರುಚಿ ಬರೋದಿಲ್ಲ. ಅದು ತಿಂದರೆ ಸ್ವಲ್ಪ ಹಲ್ಲು ನೋವು ಬರೋ ಚಾನ್ಸಸ್ ಇರುತ್ತೆ. ಬಿಸಿ ಇದ್ದಾಗ ತಿಂದರೆ ತುಂಬ ಚೆನ್ನಾಗಿ ರುಚಿಯಾಗಿ ಕೂಡ ಬರುತ್ತೆ ಅಂತ ಹೇಳ್ಬೋದು. ಅದಕ್ಕೋಸ್ಕರ ನಾವು ಯಾವಾಗ ತಿನ್ನಬೇಕು ಅನಿಸುತ್ತೋ ಆವಾಗ ನಾವು ಫ್ರೈ ಮಾಡ್ಕೊಂಡು ತಿಂದರೆ ಬೆಸ್ಟು. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಒಂದು ವ್ಲಾಗಲ್ಲಿ ಏನೆಲ್ಲ ಇತ್ತು ಅಂತ ಅಂದ್ಬಿಟ್ಟು. ಓಕೆ ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ. ಇಲ್ಲಿ ನೋಡ್ತಾ ಇರ್ಬೋದು ನನ್ನ ಮಗಳು ಏನು ಮಾಡ್ತಾಯಿದ್ದೀಯ ಅಂತ ತೋರಿಸು ತೋರಿಸು ಅಂತ ಕೇಳ್ತಾ ಇದ್ದಾಳೆ. ಅದಕ್ಕೋಸ್ಕರ ಅವಳಿಗೆ ತೋರಿಸ್ತಾ ಇದ್ದೀನಿ. ಸ್ವೀಟ್ ಕಾರ್ನನ್ನು ಫ್ರೈ ಮಾ ಫ್ರೈ ಮಾಡ್ತಾಯಿದ್ದೀನಿ ಅಂತ ತೋರಿಸಿದೆ ಅವಳಿಗೆ. ಮತ್ತು ಅವಳಿಗೆ ಸಕ್ಕರೆ ಸಕ್ಕರೆ ಬೇಕಿತ್ತು, ಅದಕ್ಕೋಸ್ಕರ ಸಕ್ಕರೆ ಕೊಡು ಅಂತ ಕೇಳಿದ್ಲು. ಕೊಟ್ಬಿಟ್ಟು ಮತ್ತೆ ಅವಳಿಗೆ ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಸಖತ್ತಾಗಿ ಬರ್ತಾಯಿದೆ ಅಂದರೆ ತುಂಬ ಚೆನ್ನಾಗಿ ಬರ್ತಾಯಿದೆ. ಒಂದು ಕಡೆ ಟೀ ಕುದೀತಾ ಇದೆ ಸ್ನೇಹಿತರೆ.